ಪ್ರತಿಮಾ ಅವರು ಇವಾಗ ವಿದ್ಯಾ ಆಗಿ ಎಲ್ಲ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿ ಬರ್ತಾ ಇದ್ದಾರೆ. ಮುದ್ದು ಸೊಸೆ ಬಗ್ಗೆ ಹೇಳೋದಾದ್ರೆ,
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇನ್ನು ಮುದ್ದು ಸೊಸೆ ಸೀರಿಯಲ್ಲು ಒಂದು ನನ್ನ ಲೈಫಲ್ಲೇ ಒಂದು ಬ್ಯೂಟಿಫುಲ್ ಮೆಮೊರಿ ಅಂತಲೇ ಹೇಳ್ಬೋದು. ಅದು ತುಂಬ ಖುಷಿ ಇದೆ. ಮುದ್ದು ಸೊಸೆ ಸೀರಿಯಲ್ ಮಾಡ್ತಾ ಇದ್ದೀನಿ ಅಲ್ವಾ, ವಿದ್ಯಾ ಕ್ಯಾರೆಕ್ಟರು ಪ್ಲೇ ಮಾಡ್ತಾ ಇದ್ದೀನಿ ನಾನು ಇದರಲ್ಲಿ. ತುಂಬ ಅಂದರೆ ತುಂಬ ಖುಷಿ ಇದೆ. ವಿದ್ಯಂಗೆ ಒಂದು ಕನಸಿರುತ್ತೆ, ಡಾಕ್ಟರ್ ಆಗಬೇಕು ಅಂತ. ಸೊ ಡಾಕ್ಟರ್ ಆಗಿ ಆಗ್ತೀನಿ ನಾನು.
ಬಟ್ ಆ ಸೀರಿಯಲಲ್ಲಿ ಒಂದು ಏನಂತ ಅಂದರೆ, ಮದುವೆ ಆಗಕ್ಕೆ ಇಷ್ಟ ಇರಲ್ಲ, ಆದರೂ ನಿಮ್ಮನ್ನ ಅಷ್ಟು ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಿದ್ದಾರೆ. ಆ ಧೈರ್ಯ ಬರುತ್ತೆ, ಅದು ಬೇರೆ ಮಕ್ಕಳಿಗೂ ಕೂಡ ಸ್ಫೂರ್ತಿ. ಆ ಪಾತ್ರದ ಮೂಲಕ ಏನು ಹೇಳಕ್ ಹೊರಡ್ತೀರಾ?
ವಿದ್ಯಾ ಅನ್ನೋ ಪಾರ್ಟ್ ವಿದ್ಯಾ ಅನ್ನೋ ಕ್ಯಾರೆಕ್ಟರ್ ಏನಿದೆ, ಸೊ ಅವಳಿಗೆ ತುಂಬ ಆಸೆ ಇರುತ್ತೆ ಡಾಕ್ಟರ್ ಆಗಬೇಕು, ಓದಬೇಕು, ಚೆನ್ನಾಗಿ ಓದ್ಬಿಟ್ಟು ಬಡ ಜನಗಳಿಗೆ ಹೆಲ್ಪ್ ಮಾಡಬೇಕು, ನಮ್ಮ ಮನೇಲಿರೋ ಸಾಲಗಳನ್ನೆಲ್ಲ ತೀರಿಸ್ಬೇಕು ಅಂತ ತುಂಬ ಕನ್ಸು ಕಟ್ಕೊಂಡಿರ್ತಾಳೆ. ಏನಾಗುತ್ತೆ ಅಂದರೆ ಈಗಿನ ಕಾಲದಲ್ಲಿ ಹಳ್ಳಿ ಕಡೆ ಎಲ್ಲ ಏನಾಗ್ಬಿಟ್ಟಿದೆ ಅಂದರೆ, ಅವರು ಓದ್ತೀನಿ ಅಂದರೆ ಅಥವಾ ಹೊರಗಡೆ ಎಲ್ಲಾದರೂ ಹೋಗಿ ಕೆಲಸ ಮಾಡ್ತೀನಿ ಅಂದರೆ ಯಾವುದಕ್ಕೂ ಸಪೋರ್ಟ್ ಇರಲ್ಲ ಅವ್ರ ಮನೆಗಳಲ್ಲಿ ಅವರಿಗೆ. ಹಳ್ಳಿ ಕಡೆ ಎಕ್ಸ್ಪೆಷಲಿ ಇದು ಹಳ್ಳಿ ಕಡೆ ತುಂಬ ನಡೀತಾ ಇದೆ ಈಗಿನ ಕಾಲದಲ್ಲಿ. ಏನಕ್ಕೆ ಹಂಗೆ ಈ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡದೆ ಕಟ್ಟಾಕಿರ್ತೀರಾ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದನ್ನು ನಿಲ್ಲಿಸಿ ಈ ಸೀರಿಯಲ್ ಮೂಲಕ ಅದೇ ನಿಮಗೆ ಗೊತ್ತಾಗೋದು. ಒಂದು ಹೆಣ್ಮಗು ಓದೋದಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಅದೇ ಥರ ನಿಮ್ಮ ಮನೆ ಹೆಣ್ಮಕ್ಳು ಕಷ್ಟಪಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಗಮ್ ಅದನ್ನೆಲ್ಲ ನೋಟಿಸ್ ಮಾಡಿ ಅವ್ರ ಲೈಫಲ್ಲಿ ಅವ್ರಿಗೆ ಏನಾಗಬೇಕು, ಅಚೀವ್ ಮಾಡ್ಬೇಕಂತ ಅಂದ್ಕೊಂಡಿರ್ತಾರೋ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನಾನು ಅವರಿಗೆ.
ಓಕೆ, ಈ ಈ ಸೀರಿಯಲ್ನಲ್ಲಿ ಮಂಡ್ಯ ಭಾಷೆ ಇದೆ, ಆ ಭಾಷೆ ಬಗ್ಗೆ ಹೇಳೋದಾದ್ರೆ ನೀವ್ ಹೆಂಗ್ ಕಲ್ತ್ರಿ?
ಭಾಷೆ ನಾನಿನ್ನೂ ಕಲ್ತಿಲ್ಲ ನಿಜವಾಗ್ಲೂ, ಕಲಿತಾ ಇದ್ದೀನಿ ಭಾಷೆ. ಇದು ಮಂಡ್ಯ ಭಾಷೆ ಆ್ಯಕ್ಚುಲಿ ಅದು ಒಂದೇ ನಮ್ಗೆ ಪ್ರಾಬ್ಲಮ್ ಆಗಿರೋದು. ಭಾಷೆದು ಬಿಟ್ಟರೆ ಇನ್ನು ಏನೂ ಇಲ್ಲ. ಕಲಿತಾ ಇದ್ದೀನಿ, ಆದಷ್ಟು ಬೇಗ ಕಲಿತೀನಿ.
ಈಗ ಓದೋದಕ್ಕೆ ಅಂತ ಸ್ಕೂಲ್ಗೆ ಹೋಗ್ತಾ ಇದ್ದೀರಾ, ಸೊ ಅಲ್ಲಿನ ಮಕ್ಕಳು ರಿಯಲ್ ಲೈಫಲ್ಲಿ ಒಂದಷ್ಟು ನಿಮಗೆ ನಿಮ್ ಮಸ್ತ್ ಮಜಾ ಮಾಡಿದ್ದೀರಾ, ಆ ಬಗ್ಗೆ ಹೇಳೋದಾದ್ರೆ ಸೀರಿಯಲ್ ಪ್ಲಸ್ ಮಕ್ಕಳು.
ಹಾಂ, ಮಸ್ತ್ ಮಜಾ ತುಂಬ. ಆವಾಗ ಪ್ರೋಮೋ ಶೂಟ್ ಆಗ್ತಾ ಇತ್ತು. ಅವಾಗ ಒಂದು ಚಿಕ್ಕ ಹುಡುಗಿ ಬಂದ್ಬಿಟ್ಟು ನಮ್ಮದು ಪ್ರೋಮೋದೆಲ್ಲ ಕತೆ ಹೇಳ್ತಾ ಇದ್ಲು ನನಗೆ. ಅಕ್ಕ ನೀವು ಟೀ ತೊಗೊಂಡು ಬಂದು ಈ ಅಣ್ಣಂಗೆ ಕೊಡ್ತೀರಾ ಅಲ್ವಾ, ಆಮೇಲೆ ನೀವು ಸ್ಯಾಡಾಗಿರ್ತೀರಾ, ಆಮೇಲೆ ಅಳ್ತೀರಾ ಅಲ್ವಾ ಅಂತೇಳಿ ಪುಟ್ಟ ಪುಟ್ಟ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು, ಅಕ್ಕ ನೀವು ತುಂಬ ಮುದ್ದಾಗಿದೆ, ಹಿಂಗೆಲ್ಲ ಕೆನ್ನೆ ಎಲ್ಲ ಹಿಂಗೆ ಮಾಡಿಬಿಟ್ಟು ತುಂಬ ಮುದ್ದಾಗಿದ್ದೀರಾ ನೀವು, ತುಂಬ ಚೆನ್ನಾಗಿ ಕಾಣಿಸ್ತೀರಾ ಸ್ಕ್ರೀನ್ ಮೇಲೆಲ್ಲ ಅಂತ ಹೇಳಿದ್ರು. ಸಖತ್ ಎಂಜಾಯ್ ಮಾಡಿದ್ದೆ ನಾನಂತೂ.
ತ್ರಿವಿಕ್ರಮ್ ಬಗ್ಗೆ ಹೇಳೋದಾದ್ರೆ ಸೀರಿಯಲ್ನಲ್ಲಿ ಭದ್ರೇಗೌಡನಾಗಿ ನಿಮಗೆ ಪರ್ಸ್ನ ಅಂದರೆ ಶೂಟಿಂಗ್ ಟೈಮಲ್ಲಿ ಹೇಗಿರ್ತಾರೆ?
ಏ ಅವರು ತುಂಬ ಚೆನ್ನಾಗಿರ್ತಾರೆ. ಎಲ್ಲರ ಜೊತೆ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಎಲ್ಲರನ್ನೂ ನಗಿಸ್ತಾ, ಅವರು ನಗ್ತಾ ತೀಟ್ಲೆ ಮಾಡಿಕೊಂಡು ಎಲ್ಲರನ್ನೂ ಕಾಲು ಎಳ್ಕೊಂಡು, ಏ ತುಂಬ ಕಾಲು ಎಳೆಯೋದು ನಮ್ಮ ಅಕ್ಕಗೆ ತುಂಬ ಕಾಲು ಎಳಿತಾರೆ.
ತುಂಬ ಚೆನ್ನಾಗಿರ್ತಾರೆ ಎಲ್ಲರ ಜೊತೆ, ಕಾಮಿಡಿ ಕಾಮಿಡಿ ಮಾಡಿಕೊಂಡು ಚೆನ್ನಾಗಿರ್ತಾರೆ ಎಲ್ಲರ ಜೊತೆ.
ಪ್ರತಿಮಾ ಅವ್ರಿಗೆ ಈ ಸೀರಿಯಲ್ ಯಾಕೆ ಇಂಪಾರ್ಟೆಂಟು? ಈ ಕತೆ ಒಪ್ಕೊಳ್ಳೋದಕ್ಕೆ ಕಾರಣ ಏನು?
ಕತೆ ಒಪ್ಕೊಳ್ಳೋದಕ್ಕೆ ಮೇನ್ ಕಾರಣ ಬಂದ್ಬಿಟ್ಟು ಅದು ಏನಿದೆ ವಿದ್ಯಾ ಅನ್ನೋ ಪಾತ್ರ ಏನಿದೆ ಅದು ಪರ್ಸ್ನಲಿ ನಂಗೆ ತುಂಬ ಕನೆಕ್ಟ್ ಆಗೋಯ್ತು. ಈಗಿನ ಯಾರೂ ಅಷ್ಟು ಧೈರ್ಯ ಮಾಡಿ ಈಗಿನ ಕಾಲದಲ್ಲಿ ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಓದೋದಾಗ್ಲಿ, ಮನೆಯಿಂದ ಹೊರಗಡೆ ಎಲ್ಲೋ ಹೋಗ್ಬಿಟ್ಟು, ಈಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಅನ್ನೋದೇ ಇಲ್ಲ ಹೆಣ್ಮಕ್ಳಿಗೆ. ಹೇಳ್ಬೇಕು ಅಂದರೆ ಮಿಡ್ ನೈಟು ಈಚೆ ಓಡಾಡೋದಕ್ಕಾಗಲ್ಲ, ಈಗ ತುಂಬ ಕೇಸಸ್ ಆಗ್ತಾ ಇದೆ. ಸೊ ಅದು ಅಷ್ಟೇ, ಏನೇನೋ ಹೇಳ್ತಾ ಇದ್ದೀನಿ ನಾನು.
ಎಷ್ಟು ಎಂಜಾಯ್ ಮಾಡಿದ್ರಿ? ಈಗ ಆಲ್ರೆಡಿ ಪ್ರೋಮೋಗಳು ಶೂಟ್ ಆಗಿದೆ, ಎಪಿಸೋಡ್ಸ್ಗಳು ಆಗಿರುತ್ತೆ ಒಂದಷ್ಟು.
ಎಷ್ಟು ಎಂಜಾಯ್ ಮಾಡಿದ್ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು ನೀವು, ಬಿ ಟಿ ಎಸ್ ಅಲ್ಲಿ ಸಖತ್ ಎಂಜಾಯ್ ಮಾಡ್ತೀನಿ ನಾನು. ಅದು ಪರ್ಸ್ನಲಿ ಈ ಮುದ್ದು ಸೊಸೆ ಸೀರಿಯಲ್ ಸೆಟ್ಟಿಗೆ ಹೋದೆ ಅನ್ ಹೋದೆ ಅಂದರೆ ಅಲ್ಲಿ ಫುಲ್ ಎಂಜಾಯ್ ಮಾಡ್ಕೊಂಡೇ ಇರ್ತೀನಿ ನಾನು. ಎಲ್ಲರ ಜೊತೆ ಮಾತಾಡಿಕೊಂಡು, ಎಲ್ಲರ ಜೊತೆ ನಕ್ಕೊಂಡು, ಅವರಿಗೆಲ್ಲ ತೀಟ್ಲೆ ಮಾಡಿಕೊಂಡು, <laughs> ಜೋಕ್ಗಳು ಮಾಡಿಕೊಂಡು ಚೆನ್ನಾಗಿರ್ತೀನಿ, ಎಂಜಾಯ್ ಮಾಡ್ಕೊಂಡು ನಾನು.
ನೀವು ಈಗಷ್ಟೇ ಕಾಲೇಜ್ ಮುಗಿಸಿದ್ದೀರಾ, ಸೊ ಮತ್ತೆ ಕಾಲೇಜು ಸ್ಕೂಲು ಲೈಫ್ನ ನೆನಪು ಮಾಡಿದೆ ಈ ಸೀರಿಯಲ್ಲು, ಅದೇ ಎಷ್ಟು ಖುಷಿ ಅನಿಸುತ್ತೆ?
ಹ್ಮ್ ಹೌದು. ನನಗೆ ಪರ್ಸ್ನಲಿ ನನಗೆ ನಾನು ಪ್ರೈಮರಿ ಟೆಂತ್ ಓದ್ಬೇಕಾದ್ರೆ, ಏಯ್ತ್ ನೈನ್ತ್ ಟೆಂತ್ ಓದ್ಬೇಕಾದ್ರೆ ಆ ನೆನಪಾಗ್ಬಿಡ್ತು. ಅವಾಗ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೆ ನಾನು ಸ್ಕೂಲಲ್ಲಿ, ನನ್ನ ಪರ್ಸ್ನಲ್ ಲೈಫಲ್ಲಿ ಫ್ರೆಂಡ್ಸ್ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೆ ನಾನು. ಅದೆಲ್ಲ ನೆನಪಾಯ್ತು.